ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಸಿನಿಪಯಣ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಸಹಕಾರ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಹಾಗೆ ಸ್ವಲ್ಪ ಸ್ವಲ್ಪ ವ್ಯೂಸ್ ಕೂಡ ಈಗ ನನಗೆ ಸಿಗ್ತಾ ಇದೆ ಸಣ್ಣ ಮಟ್ಟಿಗೆ. ಇನ್ನೂ ದೊಡ್ಡದಾಗಿ ಆ ವ್ಯೂಸ್ ಬೆಳೀಲಿ, ಅದಕ್ಕೆಲ್ಲ ನಿಮ್ಮ ಸಹಕಾರ, ಪ್ರೀತಿ, ಸಪೋರ್ಟ್ ಎಲ್ಲ ಕೂಡ ಬೇಕು. ಇವತ್ತು ನಾನು ನಮ್ಮ ಹೆಮ್ಮೆಯ ಪುತ್ರ, ಕರ್ನಾಟಕದ ಹೆಮ್ಮೆಯ ಪುತ್ರ ರಿಷಬ್ ಶೆಟ್ಟಿಯವರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. rishab shetty ಅಂದರೆ ಇವತ್ತು ಕರ್ನಾಟಕ ಮಾತ್ರ ಅಲ್ಲ, ನಮ್ಮ ಭಾರತ ಮಾತ್ರ ಅಲ್ಲ, ನಮ್ಮ ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬಹಳಷ್ಟು ದೊಡ್ಡ ಹೆಸರನ್ನು ಮಾಡಿದಂತಹ ವ್ಯಕ್ತಿ. ಏನು ಹೇಳೋದು, ಭೂಮಿಯಿಂದ ನೇರ ಶಿಖರದತ್ತ ಏರಿದಂಥ ವ್ಯಕ್ತಿ. ಇದಕ್ಕೆ ಅವರನ್ನು ಬೇರೆ ಯಾರೋ ಕರ್ಕೊಂಡು ಹೋಗಿದ್ದಾರೆ ಅಂದರೆ ಅದು ತಪ್ಪಾಗುತ್ತೆ. ಯಾಕೆಂದರೆ ಇವರಿಗೆ ದೇವರ ಅನುಗ್ರಹ ಇತ್ತು. ಆದರೆ ಇದರ ಹಿಂದಿನ ಶ್ರಮ ಎಲ್ಲ ನಮ್ಮ ರಿಷಬ್ ಶೆಟ್ಟಿಯವರದ್ದೇ ಆಗಿತ್ತು. ರಿಷಬ್ ಶೆಟ್ಟಿಯವರ ಪತ್ನಿಯವರ ತಂಡದೆಲ್ಲ ಆಗಿತ್ತು. ಯಾಕಂದರೆ ಇವತ್ತೆಲ್ಲೆಲ್ಲಿ ನೋಡಿದರೆ rishab shetty ಹೆಸರೇ ರಾರಾಜಿಸ್ತಾ ಇದೆ. ಹಾಗೆ ನಮ್ಮ ಹೆಮ್ಮೆಯ ಪ್ರತಿಭಾವಂತ ನಟ ಅಲ್ವಾ, ಹಾಗೆ ನಿರ್ದೇಶಕ, ಕಥೆಗಾರ, ಆಮೇಲೆ ಕಾಂತಾರ ಚಿತ್ರವನ್ನು ವಿಶ್ವದ ಮಟ್ಟಿಗೆ ಗಮನ ಸೆಳೆಸಿದಂತಹ ವ್ಯಕ್ತಿ. ಇವರ ಒಂದು ಅದ್ಭುತ ಜೀವನದ ಪಯಣದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾಕಂದರೆ ಸಾಗರ ತೀರದ ಸಣ್ಣ ಹಳ್ಳಿಯಿಂದ ಆರಂಭವಾದ ಈ ಒಂದು ರಿಷಬ್ ಶೆಟ್ಟಿಯ ಕನಸು ಕೊನೆಗೆ ಯಕ್ಷಗಾನಕ್ಕೆ ಸೇರಿದರು. ನಂತರದಲ್ಲಿ ನಾಟಕಗಳೆಲ್ಲ ಅಭಿನಯಿಸಿ ಫಿಲ್ಮ್ ಇನ್ಸ್ಟಿಟ್ಯೂಟಿನ ತರಗತಿಗಳಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದವರೆಗೆ, ಮಟ್ಟಕ್ಕಿಂತಲೂ ಆಚೆ ಕೂಡ ಹೆಸರು ಮಾಡಿದ್ದಾರೆ. ಇವರ ಮೂಲತಃ ಹೆಸರು ಪ್ರಶಾಂತ್ ಶೆಟ್ಟಿ. ಇವರಿಗೆ ಸಿನಿಮಾಕ್ಕೆ ಬಂದ ಮೇಲೆ ಇವರ ಇವರ ಹೆಸರು rishab shetty ಅಂತ ಆಗಿರೋದು. ಇವರು ಚಿತ್ರರಂಗಕ್ಕೆ ಬರಲಿಕ್ಕೆ ನಾನಾ ಥರದ ಏನು ಸರ್ಕಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಅವರಿಗೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇವರ ನಂತರದಲ್ಲಿ ಯಕ್ಷಗಾನ, ನಾಟಕ, ಅದರ ನಂತರ ಚಿತ್ರರಂಗಕ್ಕೆ ಸಣ್ಣ ಪುಟ್ಟ ಪಾತ್ರಕ್ಕೆ ಅಲೆದಾಡ್ತಾಯಿದ್ರು. ಆ ಟೈಮಲ್ಲಿ ಇವರಿಗೆ ಆಗದೇ ಇರುವ ಕಾರಣದಲ್ಲಿ ಅವರು ಅವರು ನಿರ್ದೇಶನ ಕಲಿತಾರೆ. ಇವರು government film and T V ಇನ್ಸ್ಟಿಟ್ಯೂಟಲ್ಲಿ ಅಲ್ಲಿ ಡಿಪ್ಲೊಮಾ ಪಡೀತಾರೆ. ಆದರೂ ಅವರಿಗೆ ಅದು ಕೂಡ ಅವರಿಗೆ ಕೈ ಹಿಡಿಯೋದಿಲ್ಲ. ಅವರಿಗೆ ಈ ಬಿಸಿಲರಿ ನೀರು ಮಾರಾಟ ಮತ್ತು ಕಟ್ಟಡ ಕೆಲಸ, ಡ್ರೈವಿಂಗ್ ಕೆಲಸ, ಈ ಥರ ಎಲ್ಲ ಕೆಲಸದಲ್ಲಿ ಅವರು ತೊಡಗ್ತಾರೆ. ಯಾಕಂದರೆ ಇಲ್ಲಿ ನನಗೆ ಸಿನಿಮಾ ಲೈಫ್ ಇಲ್ಲ ಅಂದ್ಬಿಟ್ಟು ಅವರು ಆ ಕೆಲಸದಲ್ಲೆಲ್ಲ ತೊಡಗಿದ ಮೇಲೆ ಅವರು ನಂತರದಲ್ಲಿ ಸಿನಿಮಾ ತೆರೆ ಹಿಂದೆ ಸ್ವಲ್ಪ ಕೆಲಸ ಮಾಡ್ತಾರೆ. ಇಲ್ಲಿ ಕ್ಲ್ಯಾಪ್ ಬಾಯ್, ಸ್ಪಾಟ್ ಬಾಯ್ ಮತ್ತು ಸಹಾಯಕ ನಿರ್ದೇಶನಾಗಿ ನಿರ್ದೇಶಕನಾಗಿ ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ಆದರೆ ಅವರಿಗೆ ತೆರೆಯ ಮುಂದೆ ಬಂದು ಅಭಿನಯಿಸಲಿಕ್ಕೆ ಅವರಿಗೆ ಸಾಧ್ಯವಾಗ್ತಾನೇ ಇಲ್ಲ. ಯಾಕಂದರೆ ಅದಕ್ಕಾಗಿ ಅವರಿಗೆ ಪ್ರೋತ್ಸಾಹ ಮಾಡೋರು, ಗಾಡ್ ಫಾದರ್ ಯಾರು ಕೂಡ ಇಲ್ಲದಾಗುತ್ತೆ.
ನಂತರದಲ್ಲಿ ಇವರಿಗೆ ಸಣ್ಣ ಪುಟ್ಟ ಅವಕಾಶಗಳು ಬರಲಿಕ್ಕೆ ಶುರುವಾಗುತ್ತೆ. ಸಣ್ಣ ಸಣ್ಣ ಪಾತ್ರ, ಅದನ್ನು ಕೂಡ ಅವರು ಬಿಡೋದಿಲ್ಲ, ಅದರಲ್ಲಿ ಅಭಿನಯ ಮಾಡ್ತಾ ಹೋಗ್ತಾರೆ. ಆದರೆ ಏನೋ ಅವರಿಗೊಂಥರ ಕನಸು, ಒಂದು ದೃಢ ನಿರ್ಧಾರ ಇತ್ತು, ನಾನು ಈ ಚಿತ್ರರಂಗದಲ್ಲಿ ಖಂಡಿತ ನಾನು ನೆಲೆಯೂರ್ಬೋದು ಅಂತ ಅವರಿಗೆ ಒಂದು ಏನು ದೃಢ ಮನಸ್ಸಿತ್ತು. ಹಾಗೆ ಅವರಿಗೆ ಒಂದು ಆ ಕನಸು ಸಾಕಾರ ಆಗುತ್ತೆ ಅನ್ನೋ ಒಂದು ಭಾವನೆ ಕೂಡ ಅವರ ಹತ್ರ ಇತ್ತು. ಹಾಗಾಗಿ ಇವರು ಸಾವಿರದ ಹನ್ನೆರಡರಲ್ಲಿ ತುಗ್ಲಕ್ ಅನ್ನೋ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡ್ತಾರೆ. ಆ ಪಾತ್ರ ಕೂಡ ಅವರನ್ನು ಗುರುತಿಸಲ್ಪಡುತ್ತೆ ಸಣ್ಣ ಮಟ್ಟಿಗೆ. ಹಾಗೆ ನಂತರದಲ್ಲಿ ಲೂಸಿಯಾ ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ಆಗಿ ಮಾಡ್ತಾರೆ. ಉಳಿದವರು ಕಂಡಂತೆಯಲ್ಲಿ ರಿಷಬ್ ಶೆಟ್ಟಿನ ಎಲ್ಲರಿಗೂ ಪರಿಚಯ ಆಗುತ್ತೆ. ಹೆಚ್ಚಿನ ಜನ ಅಂದರೆ ಕರ್ನಾಟಕದಲ್ಲೆಲ್ಲ ಅವರು ಎಲ್ಲರಿಗೂ ಚಿರಪರಿಚಿತರಾಗ್ತಾರೆ. ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ನೋಡಿ ಅವರು ರಿಕ್ಕಿ ಸಿನಿಮಾವನ್ನು ಡೈರೆಕ್ಷನ್ ಮಾಡ್ತಾರೆ. ಆ ಸಿನಿಮಾ ಚೆನ್ನಾಗಿ ಓಡುತ್ತೆ. ಓಡಿದ ನಂತರ ಇವರಿಗೆ ನಂತರದಲ್ಲಿ ಒಂದು ಭರವಸೆಯ ಒಂದು ಬೆಳಕು ಸಿಗುತ್ತಲ್ಲ, ಒಂದು ಸಿನಿಮಾ ಚೆನ್ನಾಗಿ ಓಡಿದ ನಂತರ ಮತ್ತೆ ಅದು ಇನ್ನೊಂದು ಸಿನಿಮಾ ಮಾಡುವಂಥ ಧೈರ್ಯ ಬರುತ್ತೆ. ಹಾಗಾಗಿ ಅವರು ಕಿರಿಕ್ ಪಾರ್ಟಿ ಸಿನಿಮಾನ ಕೈಗೆತ್ಕೊಳ್ತಾರೆ, ಅದರ ನಿರ್ದೇಶನ ಮಾಡ್ತಾರೆ ನೋಡಿ. ಅಲ್ಲಿ ರಶ್ಮಿಕಾ ಮಂದಣ್ಣ, rishab shetty, ರಕ್ಷಿತ್ ಶೆಟ್ಟಿ, ಆ ತಂಡದಲ್ಲಿ ಯಾರೆಲ್ಲ ಇದ್ದರು ಅವರಿಗೆಲ್ಲರಿಗೂ ಕೂಡ ಒಂದು ಬಹಳಷ್ಟು ಒಂದು ಹೆಸರು ಬರುತ್ತೆ. ಅವರನ್ನು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ ಗುರುತಿಸಲ್ಪಡ್ತಾರೆ. ಹಾಗೆ ಆ ಚಿತ್ರದ ಬಗ್ಗೆ ಬಹಳಷ್ಟು ಪ್ರಶಂಸೆ ಬರುತ್ತೆ, ಚಿತ್ರ ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ದುಡ್ಡು ಕೂಡ ಬರುತ್ತೆ. ಅಂಥ ಒಂದು ಅದ್ಭುತವಾದ ಸಿನಿಮಾ. ಆ ಸಿನಿಮಾ ನೋಡಿ ರಶ್ಮಿಕಾ ಮಂದಣ್ಣ ಅವರು ನೋಡಿ ಅನೇಕ ಹೆಣ್ಣು ಮಕ್ಕಳು ಆವಾಗ ಸ್ಪೆಕ್ಸ್ ಹಾಕಲಿಕ್ಕೆ ಕೂಡ ಶುರು ಮಾಡಿದರು. ಅಂಥ ಒಂದು ಫೇಮಸ್ ಆಗಿರೋ ಸಿನಿಮಾ. ಮತ್ತು ರಶ್ಮಿಕಾ ಮಂದಣ್ಣ ಅವರನ್ನು ಕೂಡ ಸಿನಿಮಾ ಸಿನಿಮಾದಿಂದ ಅವರನ್ನು ತಗೊಂಡೋಗಿ ಎಲ್ಲೋ ನಿಲ್ಲಿಸಿದೆ. ಇವಾಗ ಒಳ್ಳೆಯದಾಗಲಿ, ಅವರು ಕೂಡ ಕಷ್ಟಪಟ್ಟಿದ್ದಾರೆ, ಪ್ರತಿಯೊಂದು ಕಲಾವಿದರು ಕೂಡ ಅದರಲ್ಲಿ ಕಷ್ಟಪಟ್ಟು ದುಡ್ದಿದ್ದಾರೆ. ಹಾಗಾಗಿ ಅದು ಇವರ ಡೈರೆಕ್ಷನ್ ಕೂಡ ಬಹಳ ಚೆನ್ನಾಗಿತ್ತು, ಒಳ್ಳೆಯ ಹೆಸರು ಕೂಡ ಬಂತು ಸಿನಿಮಾಕ್ಕೆ. ರಿಷಬ್ ಶೆಟ್ಟಿಯ ಮೂಲ ಹೆಸರು ಬಂದು ಪ್ರಶಾಂತ್ ಶೆಟ್ಟಿ. ಇವರು ಸಿನಿಮಾಕ್ಕೆ ಬಂದ ಮೇಲೆ rishab shetty ಆಗಿರೋದು. ಹಾಗಾಗಿ ಈ ಹೆಸರಲ್ಲಿ ಕೂಡ ಅವರು ತುಂಬ rishab shetty ಅನ್ನುವ ಹೆಸರಲ್ಲೇ ಬಹಳಷ್ಟು ಫೇಮಸ್ ಆಗಿರೋದು. ಇವರ ಕಿರಿಕ್ ಪಾರ್ಟಿ ಅನ್ನುವ ಸಿನಿಮಾಕ್ಕೆ ಒಂದು ಒಳ್ಳೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡು ಕೂಡ ಇವರಿಗೆ ಸಿಕ್ಕಿತು. ಆಮೇಲೆ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಆ ಸಿನಿಮಾ ಕೂಡ ಚೆನ್ನಾಗಿ ಓಡಿತು. ಅದರಲ್ಲಿ ಕೂಡ ಬಹಳಷ್ಟು ಒಳ್ಳೆಯ ಹೆಸರು ತಗೊಂಡು ಒಳ್ಳೆಯ ನಟ ಮತ್ತು ಒಳ್ಳೆಯ ನಿರ್ದೇಶಕ ಈ ಥರ ಹೆಸರು ಕೂಡ ಬಂತು. ಮತ್ತು ಹಲವಾರು ಸಿನಿಮಾಗಳನ್ನು ಅವರು ಮಾಡ್ತಾ ಹೋದರು. ತಕ್ಕ ಮಟ್ಟಿಗೆಲ್ಲ ಹೇಳಬೇಕಂದ್ರೆ ಒಂದು ಗೆಲುವನ್ನೇ, ಬಹು ದೊಡ್ಡ ಗೆಲುವಲ್ಲ ಅಂದರೂ ಅವರಿಗೆ ಒಂದು ಒಳ್ಳೆಯ ಗೆಲುವನ್ನೇ ತಂದು ಕೊಟ್ಟಿದೆ ಬಾಕಿ ಸಿನಿಮಾ.
ಮತ್ತಿನ ದಿನಗಳಲ್ಲಿ ಅವರು ದೈವಾರಾಧನೆಯ ಒಂದು ಕಾಂತಾರ ಸಿನಿಮಾ ಮಾಡ್ತಾರೆ ನೋಡಿ. ಆ ಸಿನಿಮಾ ಬಹಳಷ್ಟು ಚೆನ್ನಾಗಿ ಓಡುತ್ತೆ. ಅದೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗುತ್ತೆ. ಅದು ಎಲ್ಲೆಡೆ ಕೂಡ ಕಾಂತಾರದ ಬಗ್ಗೆ ಬಹಳಷ್ಟು ಹೆಸರು ಕೂಡ ಬರುತ್ತೆ. ಇದಕ್ಕೆ ನಾನಾ ಅಡೆತಡೆಗಳೆಲ್ಲ ಬಂದ್ರೂ ಆ ಸಿನಿಮಾವನ್ನು ಮಾಡಿ ಮುಗಿಸಿ ಸಪ್ತಮಿ ಗೌಡ ಇವರ ನಾಯಕಿಯಾಗಿದ್ದರು. ಅನಂತರ ಅಲ್ಲಿ ತುಂಬ ತುಳು ಭಾಷೆಯ ಕಲಾವಿದರು, ನಾಟಕ ರಂಗದ ಕಲಾವಿದರು, ಹೀಗೆ ಎಲ್ಲರೂ ಸೇರಿ ಒಂದು ಅದ್ಭುತವಾದ ಸಿನಿಮಾವನ್ನು ನೋಡಿದರು. ಅದನ್ನು ಹೆಚ್ಚಿನವರು ನೋಡದ ಜನ ಇಲ್ಲ. ಇನ್ನೊಂದು ಅದು ಬಹಳ ಒಂದು ದೈವಶಕ್ತಿಯ ಸಿನಿಮಾ. ಹಾಗಾಗಿ ಪ್ರತಿಯೊಬ್ಬರು ಆ ಸಿನಿಮಾವನ್ನು ನೋಡಿದರೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ಪಡೆದರು. ಅದರಲ್ಲಿ ಇವರಿಗೆ ತುಂಬ ಹೆಸರು ಬಂತು, ಹಣ ಬಂತು. ಯಾಕಂದರೆ ಆ ಸಿನಿಮಾದ ಹಿಂದೆ ಬಹಳಷ್ಟು ಕಷ್ಟಗಳು ಕೂಡ ಇತ್ತು. ಆದರೂ ಆ ಸಿನಿಮಾ ಒಳ್ಳೆಯ ರೀತಿಯಲ್ಲಿ ಗೆಲುವನ್ನು ಕೂಡ ಕಂಡಿದೆ. ಅದಾದ ನಂತರ ಅವರಿಗೆ ಆ ಸಿನಿಮಾ ಗೆಲುವನ್ನು ಕಂಡ ನಂತರ ಮತ್ತೆ ಅವರಿಗೆ ಕಾಂತಾರದಲ್ಲಿ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅವರು ಕಾಂತಾರ ಕಾಂತಾರ ಚಾಪ್ಟರ್ ಒನ್ಗೆ ಕೂಡ ಕೈ ಹಾಕ್ತಾರೆ. ಅದರ ಹಿಂದೆ ಚಾಪ್ಟರ್ ಒನ್ ಹಿಂದೆ ಬಹಳಷ್ಟು ಸ್ಟ್ರಗಲ್ ಇರುತ್ತೆ. ಯಾಕಂದರೆ ಇವರ ಅದ್ಭುತ ನಿರ್ದೇಶನಕ್ಕಾಗಿ ಇವರಿಗೆ ದುಡ್ಡು ಹಾಕಲಿಕ್ಕೆ ನಿರ್ಮಾಪಕರು ಕೂಡ ರೆಡಿ ಇರ್ತಾರೆ. ಅವರಿಗೆ ಯಾವ ನಿರ್ಮಾಕ ನಿರ್ಮಾಪಕರು ಕೂಡ ಹಿಂಜರಿಯೋದಿಲ್ಲ. ಯಾಕಂದರೆ ರಿಷಬ್ ಶೆಟ್ಟಿಗೆ ಗೆಲುವು ಖಂಡಿತ ಅಂತ ಎಲ್ಲ ನಿರ್ಮಾಪಕರಿಗೂ ಕೂಡ ಅರಿವಾಗುತ್ತೆ. ಹಾಗಾಗಿ ಇವರಿಗೆ ತಾ ಮುಂದು ನಾ ಮುಂದು ಅಂತ ದುಡ್ಡು ಹಾಕಲಿಕ್ಕೆ ಬಂದ್ರೂ ಇವರು ಹೊಂಬಾಳೆಯ ಅವರ ನಿರ್ ನಿರ್ಮಾಣದ ಕೆಳಗಡೆ ಈ ಒಂದು ಕಾಂತಾರ ಚಾಪ್ಟರ್ ಒನ್ನನ್ನು ಕೂಡ ನಿರ್ದೇಶ ನಿರ್ದೇಶನ ಮಾಡಲಿಕ್ಕೆ ಹೊರಟಿರ್ತಾರೆ. ಇದರ ಹಿಂದೆ ಬಹಳಷ್ಟು ಕಥೆಗಳಿದೆ, ಹೇಳಲಿಕ್ಕೆ ಹೋದರೆ ತುಂಬ ಕಥೆಗಳಿದೆ. ಇದು ಒಂದು ಆ ಸಿನಿಮಾ ನೋಡಿದಾಗಲೇ ನಮಗೆ ಗೊತ್ತಾಗುತ್ತೆ. ಒಂದು ಮೂರು ಮೂರುವರೆ ವರ್ಷ, ನಾಲ್ಕು ವರ್ಷದವರೆಗಿನ ಒಂದು ಸತತ ಪ್ರಯತ್ನ, ಕಷ್ಟ, ಅದರ ಹಿಂದೆ ಇವರು ಓಡಾಡಿರೋದು, ಅಲ್ಲಿ ಸಾವಿರಾರು ಸಣ್ಣ ಪುಟ್ಟ ನಟರನ್ನು ತಂದು ಅಭಿನಯ ಮಾಡಿಸಿರೋದು, ಹೀಗಾಗಿ ತುಂಬ ಕಷ್ಟಪಟ್ಟು ಮಾಡಿದಂಥ ಒಂದು ಸಿನಿಮಾ. ಅದರಲ್ಲಿ ಒಂದು ಅದು ಆ ಸಿನಿಮಾ ಶೂಟಿಂಗ್ ನಡುವೆನೇ ಒಂದು ಒಳ್ಳೆ ಕಲಾವಿದರ ಒಂದು ಮರಣ ಕೂಡ ಬಂತು. ಇದನ್ನೆಲ್ಲ ಅವರು ಸಹಿಸ್ಕೊಂಡು ಆ ಸಿನಿಮಾವನ್ನು ಕೂಡ ಮಾಡಿ ಮುಗಿಸ್ತಾರೆ ನೋಡಿ. ಆ ಮಾಡಿ ಮುಗಿಸಿದ ಮೇಲೆ ನಮ್ಮ ರಿಷಬ್ ಶೆಟ್ಟಿಯವರ ಹೆಸರು ಎಲ್ಲಿಗೆ ಹೋಯಿತು ಅಂದರೆ, ನಾನು ಹೇಳೋದಲ್ವ, ಭೂಮಿಯಿಂದ ಶಿಖರದವರೆಗೆ ಅಂತ ಹೇಳೋದು. ನಾವೊಂದು ಸಿನಿಮಾದಲ್ಲಿ ನೋಡಿ ನೋಡ್ತಿದ್ದ ಹಾಗೆ ಒಬ್ಬ ಕಥೆಯಲ್ಲಿ ಅಥವಾ ಕಾದಂಬರಿಯಲ್ಲಿ ಒಬ್ಬರು ಮನುಷ್ಯ ಬೆಳೀತಾ ಹೋಗ್ತಾರಲ್ವ, ಹಾಗೆ ನಮ್ಮ Rishab shetty ನಿಜ ಜೀವನದಲ್ಲಿ ಹಾಗೆ ಬೆಳೆದು ಬಿಟ್ಟರು. ಅದೆಲ್ಲರಿಗೂ ಬಹಳ ಖುಷಿ ತಂದುಕೊಟ್ಟಿದೆ. ಯಾಕಂದರೆ ಆ ಸಿನಿಮಾ ನೋಡಿದವರಿಗೆ ಗೊತ್ತಾಗುತ್ತೆ ಇದರಲ್ಲಿ ಎಷ್ಟು ಸ್ಟ್ರಗಲ್ ಪಟ್ಟಿದ್ದಾರೆ. ಮತ್ತು ಇವರ ಪತ್ನಿ ಕೂಡ ಅದರಲ್ಲಿ ಎಲ್ಲ ವಸ್ತ್ರ ಅಲಂಕಾರದ ಡಿಸೈನ್ ಎಲ್ಲ ಅವರ ಪತ್ನಿಯದ್ದಾಗಿತ್ತು. ಆ ಪುಟ್ಟ ಮಕ್ಕಳನ್ನು ಇಟ್ಕೊಂಡು ಅವರು ಆ ಹಳ್ಳಿಯಲ್ಲಿ ಕಾಡಲ್ಲೆಲ್ಲ ಹೋಗಿ ಬಂದು ಜೀವನ ಮಾಡಿಕೊಂಡು, ಯಾಕಂದರೆ ಯಾರು ಬರದಂತಹ ಕಷ್ಟಪಟ್ಟು ಆ ಸಿನಿಮಾ ಮಾಡಿದ್ದಕ್ಕೆ ಆ ಕಷ್ಟ ಅವರ ಕೈ ಹಿಡೀತು. ಜೊತೆಗೆ ದೇವರ ಅನುಗ್ರಹ ಇತ್ತು. ಹಾಗೆ ಪ್ರೇಷ ಪ್ರೇಕ್ಷಕರ ಇಡೀ ನಮ್ಮ ಭಾರತದಲ್ಲದೆ ಅಂತಾರಾಷ್ಟ್ರೀಯ ಪ್ರೇಕ್ಷಕರು ಕೂಡ ಅವರ ಕೈ ಹಿಡಿದರು. ಈ ಸಿನಿಮಾ ಕೋಟಿ ಕೋಟಿ ಸಂಪಾದನೆ ಮಾಡಿತ್ತು. ಮತ್ತು ನಮ್ಮ ಈ ಕನ್ನಡ ಭಾಷೆಯನ್ನು ಎಲ್ಲೋ ತಗೊಂಡೋಗಿ ನಿಲ್ಲಿಸಿದೆ. ಇವತ್ತು ಅದು ಬೇರೆ ಯಾವ ಭಾಷೆಯಲ್ಲಿ ಕೂಡ ಈ ಸಿನಿಮಾ ಬಂದರೂ ಇದಕ್ಕೆ ಮೂಲತಃ ಹೆಸರು ಇದು ಕನ್ನಡದ ಸಿನಿಮಾ. ಅದು ಅಲ್ಲದೆ ಒಬ್ಬ ತುಳು ಮಾತಾಡುವಂತಹ ವ್ಯಕ್ತಿಯ ಸಿನಿಮಾ. ಹಾಗಾಗಿ ಇದು ಕರ್ನಾಟಕಕ್ಕೆ ಮತ್ತೊಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದೆ. ಕಮಲ್ ಹಾಸನ್ನಿಂದ ಹಿಡಿದು ರಜನಿಕಾಂತ್, ಅಮಿತಾಬ್ ಬಚ್ಚನ್, ಎನ್ ಟಿ ಆರ್, ಹೀಗೆ ಯಾರೂ ಅಂತ ಇಲ್ಲ, ಎಲ್ಲರೂ ಕೂಡ ಸಿನಿಮಾ ಕುಟುಂಬ ಕುಟುಂಬ ಸಮೇತರವಾಗಿ ಸಮೇತವಾಗಿ ನೋಡಿ ಹೊಗಳಿ, ಅವರಿಗೆ ಆ ಹೊಗಳಿಕೆ ಮಾತನ್ನೇ ಅರಗಿಸಿಕೊಳ್ಳಿಕ್ಕೆ ಇನ್ನೊಂದು ಐವತ್ತು ವರ್ಷ ಬೇಕಾಗ್ಬೋದು. ಯಾಕಂದರೆ ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಎಲ್ಲರೂ ಕೂಡ ಹೊಗಳಬೇಕು. ಅದರಿಂದ ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಅದು ಆ ಒಂದು ಅಭಿನಯ ನೋಡಿದಾಗಲೂ ನಮ್ಗೆ ಗೊತ್ತಾಗುತ್ತೆ. ಅದಲ್ಲದೆ ಅದರಲ್ಲಿ ಒಂದು ಸಹ ಕಲಾವಿದರು ಎಷ್ಟು ಸಾವಿರ ಮಂದಿ ಇದ್ದರು ಅಂದರೆ ಅವ್ರನ್ನೆಲ್ಲ ಮೇಂಟೈನ್ ಮಾಡೋದು, ಅವರಿಗೆಲ್ಲ ಒಂದು ಆಹಾರದ ಒಂದು ಖರ್ಚು ನೋಡೋದು, ಆಮೇಲೆ ಪ್ರತಿಯೊಂದು ಅವರ ಕೆಲಸಗಳನ್ನೆಲ್ಲ ನೋಡೋದು, ಅವರನ್ನು ನೋಡ್ಕೊಳ್ತಾ ಇರೋದಂದರೆ ಸಣ್ಣ ಪುಟ್ಟ ಕೆಲಸ ಅಲ್ಲ. ಸೆಟ್ ಹಾಕೋದು, ಆ ಕಾಡಲ್ಲಿ ಹೋಗಿ ಸೆಟ್ ಹಾಕೋದು, ಆ ನೀರಲ್ಲಿ, ಅದೆಲ್ಲ ತುಂಬ ಕಷ್ಟಕರವಾದ ಕೆಲಸ. ಹಾಗೆ ನಮ್ಮ ರುಕ್ಮಿಣಿ ವಸಂತ್ ಅವರ ಚೆಲುವಿಗೂ ಕೂಡ ಒಳ್ಳೆಯ ಒಂದು ಹೆಸರನ್ನು ತಂದುಕೊಟ್ಟು ಒಂದೇ ಒಂದು ನೈಟಿಂದ ಬೆಳಿಗ್ಗೆ ಅವರು ಇಂಟರ್ನ್ಯಾಷನಲ್ ಕ್ರಶ್ ಕೂಡ ಆಗಿಬಿಟ್ರು. ಹಾಗಾಗಿ ಆ ಸಿನಿಮಾದಲ್ಲಿ ಯಾರೆಲ್ಲ ಅಭಿನಯ ಮಾಡಿದ್ದಾರೆ ಅವರಿಗೆಲ್ಲ ಒಳ್ಳೆಯದೇ ಆಯಿತು. ಆದರೆ ಒಂದು ಮೂರು ಜೀವ ಹೋಗಿದಂಥದ್ದೊಂದು ಬಹಳ ದುಃಖಕರವಾದ ವಿಚಾರ. ಅದು ಸಿನಿಮಾದಿಂದಾಗಿ ಹೋಗಿದ್ದಲ್ಲ, ಅವರು ಆ ಸಿನಿಮಾದಲ್ಲಿ ಅಭಿನಯ ಮಾಡಿ ಅವರು ಅವರ ಮನೆಗೆ ಹೋದಾಗ ನಡೆದಂತಹ ಘಟನೆ. ಹಾಗಾಗಿ ಇಲ್ಲಿ ಯಾರನ್ನು ದೂರುವಂಥ ಪ್ರಮೇಯ ಇಲ್ಲ, ಅದು ವಿಧಿಯಾಗಿತ್ತು, ಹಾಗಾಯಿತು. ಇವರನ್ನು ಮಲಯಾಳದಲ್ಲಿ ಏನು ಆ ಸಿನಿಮಾನ ಹೊಗಳಿದ್ದು, ಎಲ್ಲ ಭಾಷೆಯಲ್ಲಿ, ತಮಿಳು, ತೆಲುಗು, ಹಿಂದಿ, ಯಾವ ಭಾಷೆಯಲ್ಲಿ ಆ ಸಿನಿ ಈ ಸಿನಿಮಾವನ್ನು ಹೊಗಳಿಲ್ಲ ಅಂತ ಇಲ್ಲ. ಯಾಕಂದರೆ ಇದು ಕಥೆನೂ ಚೆನ್ನಾಗಿತ್ತು, ಆದರೆ ಕತೆಗಿಂತ ಹೆಚ್ಚಾಗಿ ಅದರಲ್ಲಿ ಅವರು ಪಟ್ಟ ಕಷ್ಟಗಳು ಎದ್ದು ಕಾಣ್ತಾ ಇತ್ತು.
ಹಾಗೆ ಒಂದು ಮುದ್ದಾದ ಒಂದು ಎಲ್ಲ ಸಹಕ್ಕಾಗಿ ಮುದ್ದಾದ ಮಡದಿ ಇದ್ದರು. ಅವರಿಗೆ ಜೊತೆಯಲ್ಲಿ ಸಹ ಕಲಾವಿದರ ಸಪೋರ್ಟು ಕೂಡ ಇತ್ತು. ಪ್ರತಿಯೊಬ್ಬರು ಪ್ರೇಕ್ಷಕರು ಕೂಡ ಇವರ ಸಿನಿಮಾಕ್ಕಾಗಿ ಬಹಳಷ್ಟು ಕಾಯ್ತಾ ಇದ್ದರು ಇದ್ದರು ನನ್ನನ್ನು ಕೂಡ ಸೇರಿ. ಹಾಗೆ ಎಲ್ರಿಗೂ ನೋಡಿ ಬಹಳಷ್ಟು ಖುಷಿಯಾಗಿದೆ. ಎಲ್ಲರ ಹೊಗಳಿಕೆಗೆ ಪಾತ್ರ ಪಾತ್ರರಾದರು ಇವರು. ಹಾಗೆ ನಮ್ಮ ಅಮಿತಾಬ್ ಬಚ್ಚನ್ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡರು. ಅವರ ಪ್ರಶಂಸೆಗೂ ಕೂಡ ಪಾತ್ರರಾದರು. ಅವರ ಪ್ರಶಂಸೆ ಸಿಗೋದಂದರೆ ಅದೊಂದು ಸಣ್ಣ ಮಾತೇ ಅಲ್ಲಲ್ವ. ಗೌರವ, ಪ್ರಶಂಸೆ ಎಲ್ಲವೂ ಸಿಕ್ಕಿ ಇವತ್ತು ಅವರಿಗೆ ಇದನ್ನೆಲ್ಲ ಹೇಗೆ ನಾನು ಅರಗಿಸಿಕೊಳ್ಳೋದು ಅಂತ ಆಗುವ ಮಟ್ಟಿಗೆ ಬಂದಿದೆ. ನೋಡಿ, ಒಬ್ಬ ಮನುಷ್ಯ ಮನಸ್ಸು ಮಾಡಿದರೆ, ಕಷ್ಟಪಟ್ಟರೆ, ವಿಧಿ ಕೂಡ ಅವನ ಕೈ ಹಿಡಿದ್ರೆ ಅವನು ಯಾವ ಮಟ್ಟಕ್ಕೆ ಏರ್ಬೋದು ಅನ್ನೋದಕ್ಕೆ ನಮ್ಮ rishab shetty ಸಾಕ್ಷಿ. ಸಾಧಾರಣ ಒಂದು ಅವರಿಗೆ ಕಷ್ಟ ಸಮಯದಲ್ಲಿ ನೀರು ಮಾರಾಟ, ಡ್ರೈವಿಂಗ್ ಕೆಲಸ ಹೀಗೆಲ್ಲ ಮಾಡ್ತಾ ಇದ್ದ ಒಬ್ಬ ಮನುಷ್ಯ ಇವತ್ತು ಸ್ವಂತ ಪ್ರಯತ್ನದಿಂದ ಯಾವ ಮಟ್ಟಿಗೆ ಹೋಗಿದೆ. ಹಾಗಾಗಿ ಜೀವನದಲ್ಲಿ ದಯವಿಟ್ಟು ಯಾರು ಕುಗ್ಗಬೇಡಿ, ಎಲ್ಲರಿಗೊಂದು ಒಳ್ಳೆ ಕಾಲ ಬಂದೇ ಬರುತ್ತೆ. ಮಾತ್ರ ಅದಕ್ಕೆ ಪ್ರಯತ್ನ ಬೇಕು, ಶ್ರಮ ಬೇಕು, ಎಲ್ಲವೂ ಇರಬೇಕು. ಇದ್ದರೆ ಖಂಡಿತ ಒಂದು ರಿಷಬ್ ಶೆಟ್ಟಿಯ ಒಂದು ಸ್ಥಾನಕ್ಕೆ ತಲುಪಿದ್ರೂ ತಲುಪಬಹುದು. ಅವರ ಕೌಟುಂಬಿಕ ಜೀವನ ಕೂಡ ಅಷ್ಟೇ ಸೊಗಸಾಗಿದೆ. ಮುದ್ದಾದ ಸುಂದರಿ ಪತ್ನಿ, ಮುದ್ದಾದ ಒಂದು ಗಂಡು ಹೆಣ್ಣು ಮಗುವಿನ ತಂದೆ. ಕೌಟುಂಬಿಕ ಜೀವನವನ್ನು ಕೂಡ ಈ ಕೆಲಸ ಜೊತೆ ಅವರು ಚೆನ್ನಾಗಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಅವರ ಪತ್ನಿ ಕೂಡ ಅವರಿಗೆ ಬಹಳಷ್ಟು ಅವರ ಪ್ರತಿಯೊಂದು ಕೆಲಸ ಕೂಡ ಸಾಥಿದ್ದಾರೆ. ಹಾಗಾಗಿ ಅವರು ಎಲ್ಲವನ್ನು ಎಷ್ಟೇ ಕಷ್ಟವನ್ನು ಕೂಡ ಸುಲಭವಾಗಿ ಮಾಡೋದು ಅದು ಜೊತೆಗಿರುವ ಅವರ ಅರ್ಧಾಂಗಿಯ ಸಪೋರ್ಟಲ್ಲಿ. ಅದು ಅಲ್ಲದೆ ಇವರಿಗೆ ಮತ್ತೆ ಇನ್ನು ಚಾಪ್ಟ್ರ್ ಸೆಕೆಂಡ್ ತೆಗೆದರೂ, ಕಾಂತಾರ ಸೆಕೆಂಡ್ ಬಂದರೂ ಬರ್ಬೋದು. ಅದಕ್ಕೂ ಒಂದು ಎರಡು ಮೂರು ವರ್ಷ ಬ ಅವರು ಸಮಯವನ್ನು ತಗೊಳ್ಬೇಕಾಗುತ್ತೆ. ಅದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಮತ್ತು ಅವರು ಕಾಂತಾರ ಸಿನಿಮಾ ತೆಗ ತೆಗಿತಾರ ಅಥವಾ ಬೇರೆ ಸಿನಿಮಾದ ಮೂಲಕ ಪ್ರೇಕ್ಷಕರಿಗೆ ಮನೋರಂಜನೆ ಕೊಡ್ತಾ ಇದ್ದಾರಾ ಅಂತ. ಯಾಕಂದರೆ ಒಂದೆರಡು ಹಿಟ್ ಸಿನಿಮಾ ಕೊಟ್ಟ ಮೇಲೆ ಅವರ ಮೇಲೆ ಭರವಸೆ ಜಾಸ್ತಿ ಆಗಿರುತ್ತಲ್ವ. ಹಾಗಾಗಿ ಪ್ರತಿಯೊಬ್ಬರು ಇವರ ಸಿನಿಮಾಕ್ಕಾಗಿ ಕಾಯ್ತಾ ಇರ್ತಾರೆ. ಆದರೂ ನೋಡಿ, ಅವರು ಯಾವ ಕಿರೀಟ ತಲೆ ಮೇಲೆ ಇದ್ರೂ ಅದನ್ನು ಯಾವುದನ್ನು ಇವರು ವೇಟೇಜ್ ಇವರಿಗೆ ಇನ್ನೂ ಬಂದಿಲ್ಲ. ಇವರು ಸಾಮಾನ್ಯ ಮನುಷ್ಯನಾಗಿಯೇ ಇದ್ದಾರೆ. ಇವರ ಪ್ರೀತಿಯ ಗೆಳೆಯರಂದರೆ ಒಂದು rishab shetty ಮತ್ತು ನಮ್ಮ ರಾಜ್ ಬಿ ಶೆಟ್ಟಿ, ಇವರೆಲ್ಲ ಹಳೇ ಕಾಲದ ಆತ್ಮೀಯ ಗೆಳೆಯರು. ಅವರು ಕೂಡ ಬಹಳಷ್ಟು ಖುಷಿ ಪಟ್ಟಿದ್ದಾರೆ ಇವರ ಈ ಸಿನಿಮಾ ಗೆದ್ದಾಗ. ಇವರು ಅವರಿಬ್ಬರು ಮಾತ್ರ ಅಲ್ಲ, ಇಡೀ ಎಲ್ಲ ಭಾಷೆಯ ಚಿತ್ರ ಕಲಾವಿದರು ಕೂಡ ಇದೊಂದು ಈ ಸಿನಿಮಾ ನೋಡಿ ಖುಷಿಪಟ್ಟಿದ್ದಾರೆ, ಅವರ ಕಷ್ಟಕ್ಕೆ ಕ್ಲ್ಯಾಪ್ ಹಾಕಿದ್ದಾರೆ. ಯಾಕಂದರೆ ಸಾಮಾನ್ಯ ವಿಷಯ ಅಲ್ಲ ಕಾಡಲ್ಲಿ ಹೋಗಿ ಅಂತಹ ಒಂದು ಸಿನಿಮಾಗಳೆಲ್ಲ ತಗೊಳ್ಳೋದು ತೆಗೆಯೋದಂದರೆ. ಯಾಕಂದರೆ ಇವರದ್ದೇ ನಿರ್ದೇಶನ ಆಗಿತ್ತು, ಇವರದ್ದೇ ನಟನೆ ಆಗಿತ್ತು, ಎಲ್ಲವೂ ಇವರದ್ದು ಸಂಭಾಷಣೆ ಕೂಡ ಎಲ್ಲ Rishab shetty ಅವ್ರದ್ದೇ ಆಗಿರುವ ಕಾರಣ ಇಲ್ಲಿ ದುಡ್ಡು ಹಾಕಿರೋರು ಮಾತ್ರ ಬೇರೆ ಹೊಂಬಾಳೆಯವರು ಅಂತ ಹೇಳ್ಬೋದು. ಬಾಕಿ ಎಲ್ಲ ಅದರಲ್ಲಿರುವ ಒಂದಷ್ಟು ದುಡಿಮೆ ಕೂಡ ನಮ್ಮ Rishab shetty ಅವ್ರದ್ದು. ಇವತ್ತು ನೋಡಿ, ಸಾಧಾರಣ ಒಂದು ಇವಾಗ ನಾನು ಹೇಳೋ ಸಾಧಾರಣ ನಮ್ಮಂಥ ಸಾಧಾರಣ ಮನುಷ್ಯ ಇವತ್ತು ಎಂತೆಂಥ ದೊಡ್ಡ ವ್ಯಕ್ತಿಗಳ ಜೊತೆ ನಿಂತು ಫೋಟೋ ತೆಗೆಯೋದು, ಅವರ ಜೊತೆ ಇವರಿಗೆ ಗೆಳೆತನ ಅಂದಾಗ ನೋಡಿ ನಮ್ಮನ್ನು ನಾವು ಆ ಮಟ್ಟಕ್ಕೆ ತಗೊಂಡು ಹೋಗುವ ಪ್ರಯತ್ನ ಮಾಡಬೇಕು. ಯಾವಾಗಲೂ ಸೋತೆ ಅಂತ ಮೂಲೆಗೆ ಕೂತ್ಕೊಳ್ಬಾರ್ದು. ಇದಕ್ಕೆ ನಮಗೆ ಕರ್ನಾಟಕದಲ್ಲಿ ಇಂಥ ಒಂದು ಮನುಷ್ಯ ನಮಗೆಲ್ಲರಿಗೂ ನೋಡಿ ಬಹಳಷ್ಟು ಉತ್ತೇಜನ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇವರನ್ನು ನೋಡಿ ಕಲಿಬೇಕಾದ್ದು ಬ ಬಹಳಷ್ಟಿದೆ. ಹಾಗೆ Rishab shetty ಜೀವನ ಪ್ರಯಾಣ, ಸಾಧನೆ, ಶ್ರಮ, ಜನಪದ ಸಂಸ್ಕೃತಿ ಮತ್ತು ಕನ್ನಡಿಗರ ಹೃದಯ ತುಂಬಿದ ಕತೆ ಇವೆಲ್ಲವೂ ಕೂಡ ಇದೊಂದು ಏನು ಹೇಳೋದು, ಪ್ರತಿಯೊಬ್ಬರಿಗೂ ಒಂದು ಮುಂದೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಒಂದು ಒಳ್ಳೆಯ ಪಾಠ. ಇದು ಪ್ರತಿಯೊಬ್ಬರ ಇಡೀ ಪ್ರತಿಯೊಬ್ಬರಲ್ಲ, ಇಡೀ ವಿಶ್ವದ ಗಮನ ಕೂಡ ಸೆಳೆದಿದೆಲ್ಲ. ಹಾಗೆ ನಮ್ಮ Rishab shetty ಕಡೆಯಿಂದ ಇನ್ನಷ್ಟು ಒಳ್ಳೆಯ ಸಿನಿಮಾ ಬರಲಿ, ಇನ್ನಷ್ಟು ನಮ್ಮ ಕನ್ನಡ ನಾಡಿಗೆ ಮೆರುಗು ಸಿಗಲಿ, ಇನ್ನಷ್ಟು ಕನ್ನಡ ಭಾಷೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಲಿ, ಕನ್ನಡ ಚಿತ್ರರಂಗವನ್ನು ಇನ್ನಷ್ಟು ನಮ್ಮ Rishab shetty ಮತ್ತು ಯಶ್, ಸುದೀಪ್ ಎಲ್ಲರೂ ಸೇರಿ ಅದನ್ನು ಬಹಳಷ್ಟು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ನಮ್ಮ ಕರ್ನಾಟಕದ ಹೆಸರನ್ನು ಎಲ್ಲೆಡೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ರಾಜ ರಾರಾಜಿಸಲಿ ನಮ್ಮ ಕನ್ನಡದ ಹೆಸರು. ನಮ್ಮ ಕನ್ನಡ ಸಿನಿಮಾವನ್ನು ಅನೇಕ ಜನರು ಒಂದು ಕೀಳಾಗಿ ನೋಡ್ತಾ ಇದ್ರು. ಇವತ್ತು ಕನ್ನಡದ ಒಂದು ಕಾ ಮುಟ್ಟುವಂಥ ಯೋಗ್ಯತೆ ಅವರಿಗಿಲ್ಲ. ಎಲ್ರಿಗೂ tata, bye, see you, take care.